ಅಂತೂ ನಾನು ಕಂಡಿರೋ ಕನಸು ನನಸಾಯಿತು. ಇಂದು ಪೊಲೀಸ್ ಆಫೀಸರ್ ಡ್ಯೂಟಿಗೆ ಜಾಯ್ನ್ ಆಗಿದ್ದೇನೆ. MLA Shakti Prasad ನನಗೆ ಸಹಾಯ ಮಾಡಿದ್ದಾರೆ. ನನ್ನ ಕನಸು ನನಸಾಗಿ ಉಳಿಯಿತು. ಇದೇನಿದು, ಕಳೆದ 30 ವರ್ಷಗಳ ಹಿಂದೆ ಈ ಊರಿಗೆ ಡ್ಯೂಟಿ ಮಾಡೋ ದಕ್ಷ ಅಧಿಕಾರಿಗಳ ಅಂತಿಗರ ಸಂಖ್ಯೆ ಜಾಸ್ತಿ ಇದೆಯಲ್ಲ. ಈ ಊರಿನ ಮರ್ಮವೋ ಇಲ್ಲವರ ಕರ್ಮವೋ ಒಂದು ತಿಳಿಯುತ್ತಿಲ್ಲ. ಅದೇ ಕಾರಣಕ್ಕೆ ಐದಾರು ವರ್ಷಗಳಿಂದ ಈ ಊರಿಗೆ ಡ್ಯೂಟಿ ಮಾಡಿ ಒಬ್ಬ ಆಫೀಸರ್ ಒಪ್ತಾ ಇಲ್ಲ. ಇದನ್ನು ಅಳವಿ ಗಮನಿಸಿದರೆ ಈ ಊರಿನ MLA Shakti Prasad ಬಲವಾದ ನೆಂಟಿದೆ ಅನಿಸುತ್ತದೆ. ಅದೇ ಕಾರಣಕ್ಕೆ ನನ್ನ ಮಾತು ಕೇಳುವಂತೆ ಕೆಲ ಷರತ್ತುಗಳನ್ನು ನೀಡಿ ಇದೇ ಊರಿಗೆ ಪೋಸ್ಟಿಂಗ್ ಹಾಕಿಸಿದ್ದಾನೆ. ಹಾಗಾದರೆ ಸರ್ಕಾರದ ಕಣ್ಣಿಗೆ ಮಣ್ಣಚ್ಚಿ ಬೇರೆ ಒಂದು ದಂಧೆದಲ್ಲಿದ್ದಾನೆ ಅನಿಸುತ್ತದೆ. ಇರಲಿ ಇರಲಿ, ಕೆಲ ದಿನಗಳಂತ ಅವನಂತೆ ಇದ್ದು ಅವನ ಹೆಜ್ಜೆಗೆ ತೋರಿಸ್ತೇನೆ ಕರ್ನಾಟಕದ ಪೊಲೀಸ್ ಪವರ್ ಏನಂತ.